3 ತಿಂಗಳ ಹಿಂದಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ಬ್ರೆಜಿಲ್ ದೇಶಕ್ಕೆ ಭೇಟಿ ನೀಡಿದಾಗ ಸಂಸ್ಕೃತ ವೇದ ಮಂತ್ರ ಪಠಿಸುವುದರ ಮೂಲಕ ಅವರನ್ನು ಸ್ವಾಗತಿಸಿದರು. ಸಂಸ್ಕೃತ ಭಾಷೆಯ ಹಿರಿಮೆಯು ವಿದೇಶಗಳಲ್ಲಿಯೂ ರಾರಾಜಿಸುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಆದರೆ ಸಂಸ್ಕೃತದ ಬಗ್ಗೆ ಆಳ ಅಧ್ಯಯನ ಮಾಡಿ ಸಂಸ್ಕೃತ ಪರಿಣಾಮ ಎಂಬ ಪದವನ್ನು ಕೊಟ್ಟವರು ವಿದೇಶದ ನರವಿಜ್ಞಾನಿ ಡಾಕ್ಟರ್ ಜೇಮ್ಸ್ ಹಾಡ್ಜಲ್. ವೇದ ಮಂತ್ರಗಳನ್ನು ಕಂಠಪಾಠ ಮಾಡುವುದರಿಂದ ಜ್ಞಾಪಕ ಶಕ್ತಿಯಂತಹ ಅರಿವಿನ ಕಾರ್ಯಕ್ಕೆ ಸಂಬಂಧಿಸಿದ ಮೆದುಳಿನ ಪ್ರದೇಶಗಳ ಗಾತ್ರವನ್ನು ಹೆಚ್ಚಿಸುತ್ತದೆ ಎಂದು ಇವರು ಬರೆಯುತ್ತಾರೆ. ಮಂತ್ರಗಳನ್ನು ಕಟ್ಟುನಿಟ್ಟಾಗಿ ಕಂಠಪಾಠ ಮಾಡುವುದು ಮತ್ತು ಪಠಿಸುವುದು ಸ್ಮರಣೆ ಮತ್ತು ಆಲೋಚನೆಯನ್ನು ಹೆಚ್ಚಿಸುತ್ತದೆ ಎಂದಿರುವ ಭಾರತೀಯರ ಕಲ್ಪನೆಯನ್ನು ಪರೀಕ್ಷಿಸುವ ಸಲುವಾಗಿ ಜೇಮ್ಸ್ ಹಾಡ್ಜಲ್ ಇಟಲಿಯ ಟ್ರೆಂಟೋ ಯೂನಿವರ್ಸಿಟಿ ಮತ್ತು ಭಾರತೀಯ ಸೈಂಟಿಸ್ಟ್ಗಳ ಜೊತೆಗೂಡಿ 42 ಸ್ವಯಂ ಸೇವಕರನ್ನು ಸಂಶೋಧನೆಗೊಳಪಡಿಸಿದರು. ಇದರಲ್ಲಿ 21 ಜನ ಸಂಸ್ಕೃತದಲ್ಲಿ ಉನ್ನತ ಅಭ್ಯಾಸ ಮಾಡಿದ ಪಂಡಿತರಿದ್ದರು. ಇನ್ನೂ 21 ಜನ ನಾರ್ಮಲ್ ಆಗಿ ಕಾಲೇಜಿಗೆ ಹೋಗುವವರಿದ್ದರು. ಇವರೆಲ್ಲರ ಮೆದುಳನ್ನು MRIನಲ್ಲಿ ಪರೀಕ್ಷಿಸಿದಾಗ ಸಂಸ್ಕೃತ ಮಂತ್ರ ಪಠಿಸುತ್ತಿದ್ದ ಪಂಡಿತರ ಮೆದುಳಿನ ನೆನಪಿನ ಶಕ್ತಿಯ ವಿಶೇಷ ಭಾಗವಾದ ಹಿಪೋಕ್ಯಾಂಪಸ್ ದೊಡ್ಡದಾಗಿತ್ತು. ಇದಷ್ಟೇ ಅಲ್ಲದೆ ಇವರ ಮೆದುಳಿನ ಕಾರ್ಟೆಕ್ಸ್ ದಪ್ಪವಾಗಿತ್ತು ಮತ್ತು ಗ್ರೇ ಮ್ಯಾಟರ್ನಲ್ಲಿ ನರಕೋಶಗಳು ಹೆಚ್ಚಾಗಿದ್ದನ್ನು ಅವರು ಕಂಡುಕೊಂಡರು. ಹಾಗೂ ಇವರಲ್ಲಿ ದೀರ್ಘ ಮತ್ತು ಅಲ್ಪಾವಧಿಯ ಸ್ಮರಣೆಯೊಂದಿಗೆ ಸಂಬಂಧಿಸಿದ ಹಿಪೋಕ್ಯಾಂಪಸ್ ಪ್ರದೇಶಗಳು ಹೆಚ್ಚು ಎದ್ದು ಕಾಣುತ್ತವೆ ಎಂಬುದನ್ನು ಕಂಡುಕೊಂಡರು. ಈ ಥರ ಮೆದುಳು ಹೊಂದಿದವರ ಸ್ನಾಯು ನಿಯಂತ್ರಣ, ಸಂವೇದನಾ ಗ್ರಹಿಕೆ, ಸ್ಮರಣೆ, ಭಾವನೆಗಳು, ಮಾತು ಮತ್ತು ನಿರ್ಧಾರ ತೆಗೆದುಕೊಳ್ಳುವಿಕೆಯಲ್ಲಿ ಎಲ್ಲರಿಗಿಂತ ದೃಢವಾಗಿರುತ್ತಾರೆ. ಇದಕ್ಕಾಗಿಯೇ ಜೇಮ್ಸ್ ಹಾಡ್ಜಲ್ರವರು ಸಂಸ್ಕೃತ ಎಫೆಕ್ಟ್ ಎನ್ನುವ ಹೆಸರು ನೀಡಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯೇ ಹಾಗೆ, ಯಾರು ಎಷ್ಟೇ ಇದರ ಬಗ್ಗೆ ಸಂಶೋಧಿಸಿದರೂ ಗೆಲುವು ನಮ್ಮ ಭಾರತೀಯರದ್ದೇ ಆಗಿರುತ್ತೆ.